Hi friends, good morning, welcome back to my YouTube channel. ಎಲ್ರಿಗೂ ಗೌರಿ ಹುಣ್ಣಿಮೆಯ ಶುಭಾಶಯಗಳು. ಕಾರ್ತಿಕ ಹುಣ್ಣಿಮೆ ಅಂತ ಕೂಡ ಹೇಳ್ತಾರೆ ಗೌರಿ ಹುಣ್ಣಿಮೆಗೆ. ಸೊ ಇವಾಗ ಸ್ನಾನ ಆಯಿತು, ಇಲ್ಲಿ ಪೂಜೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಮುನೇಶ್ವರಂದು. ಅದು 365 ದೀಪನ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೆ, ಆ ಥರ ದೀಪ ಸಿಗಲಿಲ್ಲ. ಆಮೇಲೆ ನಾನು ಕನಕ ದೀಪ ಹಚ್ತೀನಿ. ಸೊ ಒಬ್ಬೊಬ್ಬರು ಒಂದೊಂದು ಥರ ಆಚರಣೆ ಮಾಡ್ತಾರೆ. ಸೊ ಅವ್ರವ್ರ ಮನೆ ಪದ್ಧತಿ, ಅವ್ರವ್ರಿಗೆ ಇಷ್ಟ ಬಂದಂಗೆ ಆಚರಣೆ ಮಾಡ್ಬೋದು. ಯಾವ ರೀತಿ ಆದರೂ ಒಟ್ಟಿನಲ್ಲಿ ಭಕ್ತಿಯಿಂದ ದೀಪನ ಹಚ್ಚಬೇಕು ಇವತ್ತು. ಸೊ ನಾನು ಅಲ್ಲಿ ಪೂಜೆ ಮಾಡಿ ಬಂದುಬಿಟ್ಟು ಮನೆ ಪೂಜೆ ಮಾಡಬೇಕು. ಇವಾಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎಷ್ಟು ಐಟಮ್ಸ್ ತೊಗೊಂಡೋಗಿ ಅಲ್ಲಿ ಹೋಗಿ ಪೂಜೆ ಮಾಡಬೇಕು.
ಮಾರ್ನಿಂಗ್ ದಿಶು ಸ್ಕೂಲ್ಗೆ ಬಿಡೋಕ್ಕೆ ಬಂದಾಗ ರಂಗೋಲಿ ಹಾಕಿರಲಿಲ್ಲ, ಇನ್ನೂ ಕಸ ಎಲ್ಲ ಗುಡಿಸ್ತಾಯಿದ್ರು. ಸೊ ಹಂಗಾಗಿ ಹಂಗೆ ಹೋಗಿದ್ದೆ. ದಿಶು ಚಿಂಟುನ್ ಬೇರೆ ಬಿಟ್ಟು ಬಂದಿದ್ದೆ. ಆಲ್ಮೋಸ್ಟ್ ಮಾರ್ನಿಂಗ್ ಅವ್ನಿಗೆ ಸ್ಕೂಲ್ ಬಿಡೋಕ್ಕೆ ಬಂದಾಗಲೇ ಎಲ್ಲ ನೀರೆಲ್ಲ ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಹೋಗಿರ್ತೀನಿ. ಇವತ್ತು ಹೆಂಗೂ ಕೆಳಗೆ ಬರ್ತೀನಲ್ಲ, ಆಮೇಲೆ ಹಾಕಿದ್ರಾಯ್ತು ಅಂತ ಹೋಗಿದ್ದೆ. ಇವಾಗ ಇಲ್ಲಿ ರಂಗೋಲಿ ಹಾಕಿ ನಮ್ಮ ಮನೆ ಹಿಂದ್ಗಡೆ ಇರೋ ಮುನೇಶ್ವರ ಪೂಜೆ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಅದು ಸ್ವಲ್ಪ ಅಲ್ಲೆಲ್ಲ ಮಳೆ ಆಗಿ ಗಿಡ ಗಂಟಿಗಳು ತುಂಬ ಬೆಳೆದ್ಬಿಟ್ಟಿದೆ, ಹಾಗಾಗಿ ಸುತ್ತಾಕೊಂಡು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಾಂದರೆ ನಡ್ಕೊಂಡೇ ಹೋಗ್ಬೋದಿತ್ತು. ಹಾವು ಎಲ್ಲ ಇರ್ತವೆ, ಬೇಡ ಅಂತಾರೆ ನಮ್ಮ ಹಸ್ಬೆಂಡು. ಸೊ ಹಾಗಾಗಿ ಹೋಗಲ್ಲ. ಅಲ್ಲಿ 15 ದಿನ ಆಗಿತ್ತು ಬಂದಿರಲಿಲ್ಲ. ದೀಪಾವಳಿ ಅಮಾವಾಸ್ಯೆ ದಿನ ಬಂದಿದ್ದೆ, ಫುಲ್ಲೆಲ್ಲ ಧೂಳಾಗಿತ್ತು. ನನ್ನ ಬಿಟ್ಟರೆ ಇನ್ನೊಬ್ರು ಯಾರೋ ಪೂಜೆ ಮಾಡ್ತಾರೆ ಅನಿಸುತ್ತೆ. ಹೂವೆಲ್ಲ ಜಾಸ್ತಿ ಬೇರೆ ಹಾಕಿದ್ರು, ಗೊತ್ತಿಲ್ಲ, ಇನ್ನೊಬ್ರು ಯಾರೋ ಮಾಡ್ತಾರೆ ಅನಿಸುತ್ತೆ. ಆ್ಯಂಡ್ ನಾನು ಮಾಡ್ತೀನಿ. ಎಲ್ಲ ಕ್ಲೀನ್ ಮಾಡಿ ಒಂದು ಕೊಡ ನೀರು ತಂದಿರ್ತೀನಿ. ಎಲ್ಲ ನೀರೆಲ್ಲ ಹೊಡೆದು ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಇವಾಗ ಎಲ್ಲ ಕ್ಲೀನ್ ಮಾಡಿ ನೀರು ಹಾಕಿ ತೊಳೆದೆ, ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ದೇವ್ರಿಗೆ ಫಸ್ಟು ಪೂಜೆ ಮಾಡಿದೆ. ಆಮೇಲೆ ಈ ಥರದ ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ಹಾಕ್ಬಿಟ್ಟು ಇವತ್ತು ಕಾರ್ತಿಕ ಅಮಾವಾಸ್ಯೆ, ಸೊ ಹಾಗಾಗಿ ದೀಪನ ಹಚ್ಚಬೇಕು. ಈ ಯಾವ ಮೆಥಡಲ್ಲಿ ಹಚ್ತಾ ಇದ್ದೀನಿ ಇದೇ ರೀತಿ ಮನೇಲೂ ಕೂಡ ಮಾಡ್ತೀನಿ ಹೋಗಿ. ಆ್ಯಂಡು ಯಾವ್ದಾದ್ರು ಒಂದು ದೇವಸ್ಥಾನದಲ್ಲಿ ಮಾಡ್ಬೋದು. ನಾನು ಬೇರೆ ದೇವಸ್ಥಾನಕ್ಕೆ ಹೋಗಲಿಲ್ಲ, ನಮ್ಮ ಮನೆ ಹತ್ರ ಯಾವ ದೇವಸ್ಥಾನವೂ ಇರಲಿಲ್ಲ. ಆ್ಯಂಡ್ ಟೈಮು ಇರಲ್ಲ, ಹಸ್ಬೆಂಡು ಬ್ಯುಸಿ ಇರ್ತಾರೆ. ಸೊ ಹಾಗಾಗಿ ಹೆಂಗೂ ಇಲ್ಲಿ ಪೂಜೆ ಮಾಡೋಕ್ಕೆ ಬರ್ತಿಲ್ಲ, ಇಲ್ಲೇ ಹಾಕಿದ್ರಾಯ್ತು ಅಂತ ಪೂಜೆ ಮಾಡೋಕ್ಕೆ ದೀಪ ಹಚ್ತಾ ಇದ್ದೀನಿ. ಮೊದಲು ರಂಗೋಲಿ ಹಾಕಿ ಒಂದು ಬಿಲ್ಪತ್ರೆ ತಟ್ಟೆನ ತೊಗೊಂಡು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಅಕ್ಕಿ ಹಾಕಿ ಆ್ಯಂಡ್ ವೀಳ್ಯದೆಲೆ ಹೂವು ಬಾಳೆಹಣ್ಣೆಲ್ಲ ಇಟ್ಟು ಅಲಂಕಾರ ಮಾಡಬೇಕು. ಹಾಗೆ ನಾನು ಕನಕ ದೀಪ ಹಚ್ತಾ ಇದ್ದೀನಿ. ಇಲ್ಲಾಂದರೆ 365 ದೀಪನೂ ಸಿಗುತ್ತೆ ಗಂದಿಗೆ ಅಂಗಡೀಲಿ, ಅದು ಕೂಡ ಹಚ್ಬೋದು. ನಾನು ಹೋಗಿ ತರೋಣ ಅಂದ್ಕೊಂಡೆ, ನಂಗೆ ಟೈಮ್ ಸಿಗಲಿಲ್ಲ. ನಿನ್ನೆ ನಮ್ಮ ಹಸ್ಬೆಂಡ್ಗೆ ಬರುವಾಗ ತೊಗೊಂಬ ಅಂದೆ, ಅವರಿಗೆ ಗೊತ್ತಾಗಿಲ್ಲ, ಹಂಗೆ ದೀಪ ತಂದಿದ್ದಾರೆ ನಾರ್ಮಲ್ ಬತ್ತಿನ. ಸೊ ಏನು ಮಾಡೋಕ್ಕಾಗಲ್ಲ, ಅರ್ಜೆಂಟಿಗೆ ನಮ್ಮ ಮನೆ ಹತ್ರ ಏನೂ ಸಿಗಲ್ಲ, ತುಂಬ ದೂರ ಇದೆ ಮಾರ್ಕೆಟು. ಸೊ ಕನಕದ ಬತ್ತಿ ಕೂಡ ಹಚ್ಬೋದು, ಹಾಗಾಗಿ ನಾನು ಕನಕದ ದೀಪನೇ ಹಚ್ತಾ ಇದ್ದೀನಿ. ಶಿವನ ದೇವಸ್ಥಾನದಲ್ಲೇ ಹೋಗಿ ಹಚ್ಚಬೇಕು ಅಂತೇನಿಲ್ಲ.
ಎಲ್ಲ ದೇವರು ಒಂದೇ, ನಾಮಗಳಷ್ಟೇ ಬೇರೆ ಅಷ್ಟೇ. ನಮ್ಮ ಮನಸ್ಸಲ್ಲಿ ಭಕ್ತಿ ಇದ್ದರೆ ಎಲ್ಲ ದೇವ್ರೂ ಅಷ್ಟೇ. ಮನೇಲೂ ಕೂಡ ನಾವು ಭಕ್ತಿಯಿಂದ ಪೂಜೆ ಮಾಡ್ಬೋದು. ಸೊ ಮುನೀಶ್ವರನ ಪೂಜೆ ಮಾಡಿ ಮನೆಗೆ ಬಂದೆ. ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗಿದ್ದೆ, ಪೂಜೆ ಒಂದು ಮಾಡಿರಲಿಲ್ಲ. ಇಲ್ಲಿ ಮಾಡಿ ಹೋಗೋಣ ಅಂದ್ಕೊಂಡೆ, ಮತ್ತಲ್ಲಿ ಟೈಮ್ ಆಗಿಬಿಡುತ್ತೆ, ಬಿಸಿಲಲ್ಲಿ ಹೋಗಬಾರ್ದು ಅಂತ ಬೇಗ ಹೋಗಿ ಪೂಜೆ ಮಾಡ್ಕೊಂಡು ಬಂದೆ. ಮನೇಲೂ ಅಷ್ಟೇ ಸೇಮ್ ಪ್ರೊಸೀಜರು. ಮನೆ ಪೂಜೆ ಫಸ್ಟು ಕಂಪ್ಲೀಟಾಗಿ ಮುಗಿಸ್ಬಿಟ್ಟೆ. ಆಮೇಲೆ ಅದೇ ಥರ ಅಕ್ಕಿ ಹಾಕಿ, ವೀಳ್ಯದೆಲೆ ಹಾಕಿ ಒಂದು ತಟ್ಟೆನ ರೆಡಿ ಮಾಡಿಕೊಂಡು ಇಲ್ಲಿ ದೀಪನ ಬೆಳಗಿಸ್ಬೇಕು. ಇಲ್ಲೂ ನಾನು ಕನಕ ದೀಪನೇ ಹಚ್ತಾ ಇದ್ದೀನಿ. ಕನಕ ದೀಪ ಅಂದರೆ ಹಿಟ್ಟಿಂದ ಹಿಟ್ಟು ಒಂದು ಇಷ್ಟು ಎತ್ತಿಟ್ಕೊಂಡಿರ್ತೀವಿ, ಅದನ್ನು ಈ ಥರ ಮಾಡಿಬಿಟ್ಟು ಅಲ್ಲಿ ನೆನೆಸಿರೋ ಎಣ್ಣೆಯಲ್ಲಿ ನೆನೆಸಿರೋ ಬತ್ತಿನ ಇಟ್ಬಿಟ್ಟು ಅಕ್ಕಿಲಿಟ್ಟು ಪೂಜೆ ಮಾಡಿ ದೀಪ ಹಚ್ಚಬೇಕು. ಇದು ಮಾಡೋಕ್ಕಾಗಿಲ್ಲ ಅಂದರೆ ಸಕ್ಕರೆ ಗೊಂಬೆ ಸಿಗ್ತವೆ ಮಾರ್ಕೆಟಲ್ಲಿ, ಅದು ಉತ್ತರ ಕರ್ನಾಟಕ ಸೈಡ್ ಸಿಗ್ತವೆ, ಇಲ್ಲಿ ಮಾಡಲ್ಲ. ನಮ್ಮೂರ ಸೈಡೆಲ್ಲ ಉತ್ತರ ಕರ್ನಾಟಕ ಸೈಡು ಸಕ್ಕರೆ ಗೊಂಬೆ ಇಟ್ಟು ಗೌರಮ್ಮನ ಇಡ್ತಾರೆ, ಗೌರಮ್ಮಂಗೆ ಬೆಳಗ್ತಾರೆ ಸಂಜೆ ಹೊತ್ತು. ಸೊ ಬೆಂಗಳೂರು ಸೈಡೆಲ್ಲ ಮಾಡಲ್ಲ, ನಾನು ಇಲ್ಲಿ ಯಾವ ಥರ ಮಾಡ್ತಾರೋ ಅದೇ ಥರ ಮಾಡ್ತೀನಿ. ಎಲ್ಲ ಪೂಜೆ ಎಲ್ಲ ರೆಡಿ ಮಾಡಿಕೊಂಡೆ. ಇವಾಗ ಆರತಿ ಬೆಳಗಬೇಕು ಅಷ್ಟೇ ದೇವರಿಗೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ. ಯಾವತ್ತೂ ನಾವು ದೇವ್ರ ಹತ್ರ ಬೇಡ್ಕೋಬೇಕಾದ್ರೆ ನಮಗೆ ಮಾತ್ರ ಒಳ್ಳೇದು ಮಾಡಲಿ ಅಂತ ಬೇಡ್ಕೋಬಾರ್ದು, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಂಡ್ರೆ ಎಲ್ಲರಲ್ಲೂ ನಾವು ಒಬ್ರು ಇರ್ತೀವಿ. ಇದು ನನ್ನ ಅಭಿಪ್ರಾಯ. ಸೊ ಹಾಗಾಗಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಆದಷ್ಟು ರೋಡ್ ಸೈಡು ಆಕ್ಸಿಡೆಂಟ್ಗಳು ತುಂಬ ಆಗ್ತಾಯಿದೆ, ತುಂಬ ಹುಷಾರಾಗಿ ಗಾಡಿ ಓಡಿಸಿ. ಯಾರೆಲ್ಲ ಡ್ರೈವರ್ಸ್ ಇದ್ದೀರಾ ತುಂಬ ಹುಷಾರಾಗಿ ಇರಿ. ನಿಮಗೋಸ್ಕರ ಮನೆಯಲ್ಲಿ ಫ್ಯಾಮ್ಲಿ ಕಾಯ್ತಾ ಇರುತ್ತೆ. ಸಾವು ಯಾವಾಗ ಬೇಕಾದರೂ ಬರ್ಬೋದು. ಸೊ ರೋಡಲ್ಲೇ ಸಾಯ್ತೀವಿ ಅಂತ ಹೇಳೋಕ್ಕಾಗಲ್ಲ. ಬಟ್ ಆದಷ್ಟು ಹುಷಾರಾಗಿ ಕೇರ್ಫುಲ್ಲಾಗಿ ಇರಬೇಕು. ಇರೋವರೆಗೂ ಖುಷಿಯಾಗಿರಬೇಕು ಅಷ್ಟೇ ಜೀವನ.
ಬೇಗ ಹಾಕೊಂಡ್ ಬಾ. ಸೀದಾ ಹಾಕೋ, ಕರೆಕ್ಟ್ ಐತಲ್ಲ ಅದನ್ನ ಹಾಕೋ. ಕೊಡ್ಲಿಲ್ವಾ? 2 ರೂಪಾಯಿಗೆ ಬರಲ್ಲ ಸ್ಟ್ರಿಂಗು. ಬಾ ಓಯ್, ಮನೆಗೆ ಹೋಗಿ ಓಪನ್ ಮಾಡ್ಬೇಕು.
ನನಗಂತೂ
ನಾನು ಪೂಜೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 12 o'clock ಆಗೇ ಬಿಡ್ತು. ಹೋಗಿ ದಿಶುನ ಕರ್ಕೊಂಡು ಪಿಕಪ್ ಮಾಡ್ಕೊಂಡು ಬಂದೆ. ಹಾಗೆ ದಾರೀಲಿ ಬರ್ತಾ ಅಂಗಡೀಲಿ ಬೇಕು ಏನೋ ತಿಂಡಿ ಅಂದರು, ಒಂದು ಐಸ್ ಕ್ರೀಮು ಮತ್ತು ಚಾಕ್ಲೇಟು ಕೊಡಿಸ್ಕೊಂಡು ಬಂದೆ. ಮನೆಗೆ ಬಂದು ದಿಶುಗೆ ಸ್ನಾನ ಮಾಡಿಸಿ ಟಿವಿಗೆ ಫೋನ್ ಕನೆಕ್ಷನ್ ಕೊಟ್ಟು ಯೂಟ್ಯೂಬ್ ಹಾಕ್ಕೊಟ್ಟಿದ್ದೀನಿ, ನೋಡ್ತಾ ಇದ್ದಾರೆ. ನಾನು ಸ್ವಲ್ಪ ಅನ್ನ ಮಾಡಿಬಿಡ್ತೀನಿ, ಸಾಂಬಾರಿತ್ತು. ಇವತ್ತು ನೈಟ್ ಏನಾದರೂ ಮಾಡಬೇಕು, ಮಧ್ಯಾಹ್ನಕ್ಕೆ ಅನ್ನ ಸಾರೇ ಸಾಕು. ಮಕ್ಕಳಿಗೆ ಇನ್ನೂ ಇಡ್ಲಿ ಇಟ್ಟಿದೆ, ಇಡ್ಲಿ ಮಾಡಿ ತಿನ್ನಿಸ್ಬೇಕು. ಅವ್ರಿಗಂತೂ ಇಡ್ಲಿ ಅಂದರೆ ತುಂಬ ಇಷ್ಟ, ನನಗೆ ಇಡ್ಲಿ ಅಂದರೆ ಇಷ್ಟ ಆಗಲ್ಲ, ಹಾಗಾಗಿ ಅನ್ನ ಮಾಡ್ತಾಯಿದ್ದೀನಿ.
ಓಯ್ ನೋಡು.
ಮಕ್ಕಳಿಗೆ ಊಟ ಮಾಡಿಸೋ ಅಷ್ಟೊತ್ತಿಗೆ ಮೀಶೋದಿಂದ ಆರ್ಡ್ರ್ ಬಂದಿತ್ತು, ಕಾಲ್ ಬಂತು. ಸೊ ಹೊರಗಡೆ ಹೋಗಿ ನಮ್ಮ ದಿಶುನ ಇಸ್ಕೊಂಡ್ಬಂದ. ಚಿಂಟು ಅಳ್ತಾ ಇದ್ದಾನೆ. ಆಲ್ಮೋಸ್ಟ್ ಎರಡು ಬಂದಿದ್ದರೆ ಇಬ್ಬರು ಒಂದೊಂದು ಇಸ್ಕೊಂಬಂದ್ಬಿಡ್ತಾರೆ, ಒಂದೇ ಬಂದಿತ್ತಲ್ಲ ಅಂತ ಅಳ್ತಾ ಇದ್ದ. ಸೊ ಹಾಗಾಗಿ ನಾಳೆ ಒಂದು ಬರುತ್ತೆ, ನಿನಗೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಹೋದರು ಡೆಲಿವರಿ ಬಾಯ್. ನಾನು ಏನು ಆರ್ಡ್ರ್ ಮಾಡಿದ್ದೆ ಅಂದರೆ ಜಸ್ಟ್ ಫ್ರಾಕ್, ಇದು ಬ್ಲ್ಯಾಕ್ ಕಲರು, ತುಂಬಾ ಚೆನ್ನಾಗಿದೆ. ನಾಳೆ ನಮ್ಮ ದಿಶು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆ, ಅದಕ್ಕಂತ ತರಿಸಿದ್ದೀನಿ, ನೋಡೋಣ ಹೇಗಿದೆ. ಬಟ್ ಫೋಟೋದಲ್ಲಿ ಇನ್ನೂ ಚೆನ್ನಾಗಿತ್ತು, ವೆಲ್ವೆಟ್ ಮೆಟೀರಿಯಲಲ್ಲಿತ್ತು, ಇದು ನಾರ್ಮಲ್ ಮೆಟೀರಿಯಲಲ್ಲಿದೆ, ಬ್ಲ್ಯಾಕ್ ಕಲರು. ಅದಕ್ಕೆ ಸ್ಟ್ರಕ್ ಕೂಡ ಬರುತ್ತೆ ಡಿಸೈನಲ್ಲಿ, ನೆಟ್ಟೆಡಲ್ಲಿ. ಓಕೆ, ಬಟ್ ಚೆನ್ನಾಗಿದೆ ರೇಂಜು ರೇಟಿಗೆ ತಕ್ಕ ಹಾಗೆ. ಬಟ್ ಲೂಸ್ ಆಗಿಬಿಟ್ಟಿದೆ ನನಗೆ, ನನ್ನ ಸೈಜಿಗೆ ಆ್ಯಕ್ಚುಲಿ ಎಮ್ ಆರ್ಡ್ರ್ ಮಾಡಿದ್ದೆ, ರಾಂಗ್ ಅದು. XS ಇಲ್ಲ ಎಸ್ ಆರ್ಡ್ರ್ ಮಾಡಿದ್ರೆ ಕರೆಕ್ಟಾಗಿರೋದು. ಸೊ ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಕೊಂಬರ್ಬೇಕು. ಫ್ರೈಡೇ ದಿಶು ಸ್ಕೂಲಲ್ಲಿ ಫಂಕ್ಷನ್ ಇದೆ, ಹಾಕೊಂಡು ಹೋಗೋಣ ಅಂತ ಆರ್ಡ್ರ್ ಮಾಡಿದ್ದೆ. ಸೊ ಹಾಗಾಗಿ ಫಿಟ್ಟಿಂಗ್ ಮಾಡ್ಕೊಂಬರ್ಬೇಕು, ಯಾವ ಥರ ಆಗುತ್ತೋ ಗೊತ್ತಿಲ್ಲ. ಸುಮ್ಮನೆ ವೇರ್ ಮಾಡಿದೆ. ಈ ಥರ ಟೈಟ್ ಫಿಟ್ಟಿಂಗ್ ಇದ್ದರೆ ಚೆನ್ನಾಗಿರುತ್ತೆ, ಬಟ್ ಲೂಸ್ ಆಗಿದೆ, ಸ್ಲೀವ್ ಹತ್ರನೂ ಲೂಸ್ ಆಗಿದೆ. ಒಂದು ಸ್ವಲ್ಪ ಸ್ಟ್ರೆಚಿಂಗ್ ಮಾಡಿಸ್ಕೊಂಬಂದು ನಾಳೆ ಹಾಕೋತೀನಿ. ಜಸ್ಟ್ ಇದ್ರದ್ದು 525 ಅಷ್ಟೇ ಇದು. ಯಾರಿಗಾದ್ರೂ ನಿಮ್ಗೆ ಇಷ್ಟ ಆಗಿದ್ದರೆ ತೊಗೋಬೇಕು ಅಂದ್ಕೊಂಡಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಮಕ್ಕಳನ್ನ ಮಲಗಿಸಿ ನಾನು ಸ್ವಲ್ಪ ಹೊತ್ತು ಮಲಗಿದ್ದೆ. ಎದ್ದ ತಕ್ಷಣ ನಂಗೆ ಟೀ ಕುಡಿಯೋ ಅಭ್ಯಾಸ ಇದೆ, ಸೊ ಹಾಗಾಗಿ ಟೀ ಮಾಡ್ತಾಯಿದ್ದೆ. ನಮ್ಮ ಮಾವರು ಇನ್ನೂ ಬಂದಿಲ್ಲ, ಅವ್ರಿಗೂ ಮಾಡಿರ್ತೀನಿ, ಅವರು ಬಂದ ತಕ್ಷಣ ಟೀ ಕುಡಿತಾರೆ. ಇನ್ನೇನು ಮಧ್ಯಾಹ್ನ ಏನೂ ಸಾಂಬಾರು ಮಾಡಿರಲಿಲ್ಲ, ಸ್ವಲ್ಪ ರಸಮ್ ಮಾಡಿಬಿಡ್ತೀನಿ. ಆ ಮಕ್ಳಿಗೆ ಇನ್ನೂ ಒಂಚೂರು ಇಡ್ಲಿ ಇದೆ, ಇಡ್ಲಿನೇ ತಿನ್ಕೊತಾರೆ ಅವರು. ನಾನು ಅನ್ನ ರಸಮ್ಮು, ನಮ್ಮ ಹಸ್ಬೆಂಡ್ಗೂ ರಸಮ್ಮೇ ಬೇಕಂತೆ. ಸೊ 6 ಗಂಟೆ ಧಾರಾವಾಹಿ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಅಡುಗೆ ಮುಗಿಸ್ಬಿಡ್ತೀನಿ. ಆಮೇಲೆ ಧಾರಾವಾಹಿ ನೋಡಿಕೊಂಡು ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು. ಇನ್ನೊಂದು ಸತಿ ದೀಪ ಹಚ್ಚೋಣ ಅಂತ ದೇವ್ರ ಮನೆಗೆ ಹೋದೆ. ನಮ್ದು ಇಶ್ಯೂ ಇದೆಲ್ಲ ನೋಡಿಬಿಟ್ಟು ನನ್ನ ಬಿಟ್ಟು ಪೂಜೆ ಮಾಡಿದೆ, ಇನ್ನೊಂದು ಸತಿ ಮಾಡೋಣ ಅಂತಂದ. ಸೊ ಸೀರೆ ಉಟ್ಕೊಂಬ ಚೆನ್ನಾಗಿ ಕಾಣ್ತೀಯ ಅಂತ ಹೇಳ್ತಾ ಇದ್ದ. ಸೊ ಅವನಿಗೋಸ್ಕರ ಸೀರೆ ಉಟ್ಕೊಂಡು ಮತ್ತೊಂದು ಸತಿ ಸಾಯಂಕಾಲ ದೀಪ ಹಚ್ತಾ ಇದ್ದೀನಿ. ಆ ಮೊನ್ನೆದು ಇನ್ನೂ ಒಂದು ಸುರ್ಸುರು ಬತ್ತಿ ಒಂದೆರಡು ಉಳಿದಿತ್ತು, ಅದನ್ನು ಅವನ ಕೈಲೇ ಬೆಳಗಿಸ್ಬೇಕು ಅಂತ ಮತ್ತೆ ರೆಡಿಯಾಗಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ.
ಪೂಜೆ ಎಲ್ಲ ಮಾಡಿ ಸುರ್ಸುರು ಬತ್ತಿ ಅಷ್ಟೊತ್ತಿಗೆ ಸ್ವಲ್ಪ ಕೈ ಸುಟ್ಕೊಂಡ್ಬಿಟ್ಟ. ಹಾಗೆ ನಮಸ್ಕಾರ ಮಾಡೋಕ್ಕೋಗಿ ಸ್ವಲ್ಪ ಹಚ್ಕೊಂಡು ಅಳ್ತಾ ಇದ್ದ. ಅಷ್ಟೊತ್ತಿಗೆ ಅವ್ರ ಪಪ್ಪನ ಕಾಲ್ ಬಂತು. ತರಕಾರಿ ಮತ್ತು ಏನೋ ಥರ ಕೇಳಿದ್ದೆ, ಅದೆಲ್ಲನೂ ಲಿಫ್ಟಲ್ಲಿ ಹಾಕಿದ್ದೀನಿ ಎತ್ಕೊ ಅಂತ ಫೋನ್ ಮಾಡಿದರು. ಅವರೇನೋ ಕೆಳಗಡೆ ಇರ್ತಾರೆ, ಅದೆಲ್ಲ ಕೆಲಸ ಮುಗಿಸ್ಕೊಂಡು ಬರ್ತಾರೆ. ಗೋಬಿ ಮಂಚೂರಿ ತಂದಿದ್ದರು. ಸೊ ಹಾಗಾಗಿ ಇವ್ರಿಗೆ ಇಡ್ಲಿ ತಿನ್ನಿಸ್ತಾ ಇದ್ದೆ. ಇಡ್ಲಿ ಸೈಡ್ ಬಿಸಾಕ್ಬಿಟ್ರು. ಈಗ ಗೋಬಿ ಮಂಚೂರಿ ತಿಂತಾ ಇದ್ದಾರೆ ಇಬ್ಬರು. ಅವ್ರು ನಾ ಬರೋದು ಲೇಟ್ ಆಗುತ್ತೆ, ನಾನು ಆಲ್ರೆಡಿ ತಿಂದಿದ್ದೀನಿ, ನೀವೇ ತಿನ್ಕೊಳ್ಳಿ ಅಂದರು. ಸೊ ಮಕ್ಕಳಿಗೆಲ್ಲ ಹೊಟ್ಟೆ ತುಂಬ ಊಟ ಮಾಡಿಸ್ದೆ. ಒಂದು ಸ್ವಲ್ಪ ಹೋಮ್ವರ್ಕ್ ಇತ್ತು. ಇವತ್ತೇನು ಜಾಸ್ತಿ ಏನಿಲ್ಲ, ಜಸ್ಟ್ ಆಬ್ಜೆಕ್ಟ್ ಇದೆ, ಡ್ರಾಯಿಂಗ್ ಅಷ್ಟೇ ಇದೆ. ನಿಂಗೆ ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ, ಸೊ ಮಾಡ್ತಾನೆ. ಆದರೂ ಸ್ವಲ್ಪ ಮುಂದೆ ಕುತ್ಕೊಂಡು ಮಾಡಿಸ್ಬೇಕು. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾಳೆ ದಿಶು ಸ್ಕೂಲ್ ಬ್ಲಾಗ್ ಹಾಕ್ತೀನಿ, ಖಂಡಿತವಾಗ್ಲೂ ನೋಡಿ. Thank you.